I'm sorry. But I don't want to be an emperor. That's not my business. I don't want to rule or conquer anyone. I should like to help everyone if possible. Jew, Gentile, black man, white. We all want to help one another. Human beings are like that. We want to live by each other's happiness, not by each other's misery.
ನಾನು ಸರ್ವಾಧಿಕಾರಿಯಾಗಲು ಬಯಸಲಾರೆ. ಅದು ನನ್ನ ಕೆಲಸವೂ ಅಲ್ಲ. ನಾನು ಯಾರನ್ನು ಗೆಲ್ಲಲು ಅಥವಾ ಆಳಲು ಬಯಸುವುದಿಲ್ಲ. ಸಾಧ್ಯವಾದರೆ ನಾವು ಯಹೂದಿ, ನಾಜಿ, ಕರಿಯರು, ಬಿಳಿಯರು ಹೀಗೆ ಜಗತ್ತಿನ ಎಲ್ಲರಿಗೂ ಸಹಾಯ ಮಾಡುವಂತಾಗಬೇಕು. ನಾವು ಪರಸ್ಪರ ಸಹಾಯ ಮಾಡಿಕೊಳ್ಳಬೇಕು. ಮನುಷ್ಯರೆಂದರೆ ಹಾಗೆ. ನಾವು ಪರಸ್ಪರ ಸಂತೋಷದಿಂದ ಬದುಕಬೇಕೇ ಹೊರತು ಇನ್ನೊಬ್ಬರ ದ್ವೇಷಕ್ಕಾಗಿ ಮತ್ತು ದುಃಖಕ್ಕಾಗಿ ಅಲ್ಲ. ಈ ಭೂಮಿಯಲ್ಲಿ ಎಲ್ಲರಿಗೂ ಜಾಗವಿದೆ ಮತ್ತು ಈ ಭೂಮಿಯು ಎಲ್ಲರ ಅಗತ್ಯಗಳನ್ನು ಪೂರೈಸುವಷ್ಟು ಸಮೃದ್ಧವಾಗಿದೆ. ನಮ್ಮ ಜೀವನದ ಹಾದಿ ಸುಂದರ ಹಾಗೂ ಮುಕ್ತವೂ ಆಗಿರಲು ಸಾಧ್ಯ. ಆದರೆ ನಾವು ಮನುಷ್ಯರು ಆ ಹಾದಿಯನ್ನೇ ಹಿಂಸೆ ಮತ್ತು ದ್ವೇಷದ ಹಾದಿಯಾಗಿಸಿದ್ದೇವೆ. ಸ್ವಾರ್ಥವು ಮನುಷ್ಯನ ಆತ್ಮವನ್ನೇ ಕಲುಷಿತಗೊಳಿಸಿದೆ. ಜಗತ್ತನ್ನು ದ್ವೇಷವೆಂಬ ಬೇಲಿಯಿಂದ ಬಂಧಿಸಿದೆ. ಯುದ್ಧ ಮತ್ತು ರಕ್ತಪಾತದೆಡೆಗೆ ಸಾಗುತ್ತಿದೆ. ನಮ್ಮ ಜಾಣ್ಮೆಯು ಕಠಿಣವೂ ಹಾಗೂ ನಿರ್ದಯವೂ ಆಗಿದೆ. ನಾವು ತುಂಬಾ ಯೋಚಿಸುತ್ತೇವೆ, ಆದರೆ ಕಡಿಮೆ ಪ್ರೀತಿಸುತ್ತೇವೆ. ಯಂತ್ರಗಳಿಗಿಂತ ಹೆಚ್ಚು ನಮಗೆ ಮಾನವೀಯತೆ ಅಗತ್ಯವಿದೆ. ಜಾಣ್ಮೆಗಿಂತ ಹೆಚ್ಚು ದಯೆ, ಕರುಣೆ, ಸಭ್ಯತೆ ಅವಶ್ಯಕತೆ ಇದೆ. ಈ ಗುಣಗಳಿಲ್ಲದೆ ಹೋದರೆ ಬದುಕು ಹಿಂಸಾಮಯವಾಗುವುದು ಮತ್ತು ವಿನಾಶವಾಗುವುದು ಖಂಡಿತ. ಯಾರಿಗೆ ನನ್ನ ಮಾತುಗಳು ಕೇಳಿಸುತ್ತಿವೆಯೋ ಕೇಳಿಸಿಕೊಳ್ಳಿ. ಧೃತಿಗೆಡದಿರಿ. ಮಾನವ ದ್ವೇಷವು ಕೊನೆಗೊಳ್ಳಲಿದೆ. ಸರ್ವಾಧಿಕಾರಿಯ ಅಂತ್ಯವಾಗಲಿದೆ. ಜನರ ಕೈಗಳಿಂದ ಕಿತ್ತುಕೊಂಡ ಅಧಿಕಾರವು ಮರಳಿ ಜನರ ಕೈಗಳಿಗೆ ಮರಳಲಿದೆ. ಅಲ್ಲಿಯವರೆಗೆ ಮನುಷ್ಯರು ಸಾಯಲಿ, ಆದರೆ ಸ್ವಾತಂತ್ರ್ಯವೆಂದೂ ನಾಶವಾಗದು. ಸೈನಿಕರೇ, ನಾಗರಿಕರೇ, ನಿಮ್ಮ ತನವನ್ನು ದುಷ್ಟರಿಗೆ ಎಂದೂ ಬಿಟ್ಟುಕೊಡದಿರಿ. ನಿಮ್ಮನ್ನು ಶೋಷಿಸುವವರಿಗೆ, ನಿಮ್ಮ ಬದುಕುಗಳನ್ನು ನಿಯಂತ್ರಿಸುವವರಿಗೆ, ನಿಮ್ಮನ್ನು ಫಿರಂಗಿಗಳ ಮದ್ದಾಗಿ ಬಳಸಿದವರಿಗೆ, ಮನುಷ್ಯ.
ನಿಮ್ಮ ತನವನ್ನು ಎಂದಿಗೂ ಬಿಟ್ಟುಕೊಡದಿರಿ ಸೈನಿಕರೇ. ನಿಮ್ಮ ಹೃದಯದಲ್ಲೂ ಮಾನವೀಯತೆಯ ಪ್ರೇಮವಿದೆ. ನೀವು ದ್ವೇಷಿಸಲಾರಿರಿ. ಕೇವಲ ಪ್ರೀತಿಸಲ್ಪಡದವನು ಮಾತ್ರ ದ್ವೇಷಿಸುತ್ತಾನೆ. ದೇವರ ಸಾಮ್ರಾಜ್ಯವು ಮಾನವನ ಹೃದಯದಲ್ಲಿದೆ, ಒಬ್ಬನ ಹೃದಯದಲ್ಲಲ್ಲ, ಒಂದು ಗುಂಪಿನ ಹೃದಯದಲ್ಲಲ್ಲ, ನಿಮ್ಮ ಹೃದಯದಲ್ಲಿ. ಸರ್ವಾಧಿಕಾರಿಯು ತನ್ನನ್ನು ತಾನು ಮುಕ್ತಗೊಳಿಸಿ ಜನರನ್ನು ಗುಲಾಮರನ್ನಾಗಿಸುತ್ತಾನೆ. ಹೋರಾಡೋಣ ಮುಕ್ತ ಜಗತ್ತಿಗೋಸ್ಕರ, ರಾಷ್ಟ್ರ ಬಂಧಗಳ ವಿಮುಕ್ತಿಗೋಸ್ಕರ, ಸ್ವಾರ್ಥ ದ್ವೇಷ ಅಸಹನೆಗಳ ಅಳಿವಿಗೋಸ್ಕರ, ಪ್ರೀತಿಯ ಜಗತ್ತಿಗಾಗಿ ಹೋರಾಡೋಣ. ಸಂಗಾತಿಗಳೇ, ಪ್ರಜಾಪ್ರಭುತ್ವದ ಹೆಸರಲ್ಲಿ ನಾವೆಲ್ಲರೂ ಒಂದಾಗೋಣ, ಒಗ್ಗಟ್ಟಾಗೋಣ, ಹೊಸ ವಿಶ್ವಕ್ಕಾಗಿ ಹೋರಾಡೋಣ.
लाधड़िया हमार का मन डोले, लमाण बेचे लोगों की मन डोले। लाधड़िया हमार का मन डोले, लमाण बेचे लोगों की मन डोले। चल्ला चल्ला रे ड्राइवर गाड़ी होले होले, चल्ला चल्ला रे ड्राइवर गाड़ी होले होले। अंजन की सीटी में मारो, अंजन की सीटी में मारो मन डोले।